ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ನಿಮಿ ನಿಮಿ ವಂಶಾನುಕ್ರಮವು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜ, ಇಕ್ಷ್ವಾಕು ಕುಮಾರರಲ್ಲಿ ವಿಕುಕ್ಷಿಯ ವಂಶವನ್ನು ಹೇಳಿದೆನಷ್ಟೇ, ಇನ್ನು ನಿಮಿಯ ವಂಶಾನುಕ್ರಮವನ್ನು ಹೇಳುವೆನು ಕೇಳು. ಈ ನಿಮಿಯು ಒಮ್ಮೆ ಸತ್ರಯಾಗವನ್ನು ಆರಂಭಿಸಿ ಗುರುವಾದ ವಸಿಷ್ಠನಲ್ಲಿಗೆ ಬಂದು ಆ ಯಾಗಕ್ಕೆ ಅವನನ್ನು ಋತ್ವಿಕ್ಕಾಗಿರಬೇಕೆಂದು ಪ್ರಾರ್ಥಿಸಿದನು. ಆದರೆ ವಸಿಷ್ಠನು ಇದಕ್ಕೆ ಮೊದಲೇ ಇಂದ್ರನ ಯಾಗದಲ್ಲಿ ಪೌರೋಹಿತ್ಯಕ್ಕೆ ಒಪ್ಪಿದುದರಿಂದ ಆ ಯಾಗವನ್ನು ಮುಗಿಸಿ ಬಂದ ಮೇಲೆ ಈ ಯಾಗವನ್ನು ನಡೆಸುವುದಾಗಿ ಹೇಳಿದನು. ನಿಮಿಯು ಅದಕ್ಕೆ ಸಮ್ಮತಿಸಲು ವಸಿಷ್ಠನು ಇಂದ್ರನ ಯಾಗಕ್ಕೆ ಹೋದನು. ಇಷ್ಟರಲ್ಲಿ ಇತ್ತಲಾಗಿ ನಿಮಿಯ ಮನಸ್ಸಿನಲ್ಲಿ ಬೇರೆ ಆಲೋಚನೆಯು ಹುಟ್ಟಿತು. ಮನುಷ್ಯನ ಜೀವಿತವು ಚಂಚಲವಾದುದರಿಂದ ಉದ್ದೇಶಿಸಿದ ಕಾರ್ಯವನ್ನು ಕಾಲ ವಿಳಂಬವಿಲ್ಲದೆ ಆಗಾಗಲೇ ನಿರ್ವಹಿಸಬೇಕೆಂದು ನಿಶ್ಚಯಿಸಿ ವಸಿಷ್ಠಾಗಮನವನ್ನು ನಿರೀಕ್ಷಿಸದೆ ಬೇರೆ ಮಹರ್ಷಿಗಳನ್ನು ಋತ್ವಿಕ್ಕುಗಳನ್ನಾಗಿ ಏರ್ಪಡಿಸಿ ಯಾಗವನ್ನು ಆರಂಭಿಸಿಬಿಟ್ಟನು. ಅತ್ತಲಾಗಿ ವಸಿಷ್ಠನು ಇಂದ್ರನ ಯಾಗವು ಪೂರ್ತಿಯಾದೊಡನೆ ನಿಮಿಗೆ ಮಾತು ಕೊಟ್ಟಂತೆ ಅವನ ಬಳಿಗೆ ಬಂದನು. ಇಷ್ಟರಲ್ಲಿ ಇಲ್ಲಿ ಯಾಗವು ಆರಂಭವಾಗಿರುವುದನ್ನು ನೋಡಿ ವಸಿಷ್ಠನಿಗೆ ನಿಮಿಯ ಮೇಲೆ ಅತ್ಯಾಕ್ರೋಶ ಉಂಟಾಯಿತು. ಈ ಕೋಪದಿಂದ ವಸಿಷ್ಠನು ನಿಮಿಯನ್ನು ಕುರಿತು, ಎಲಾ ಮದಾಂಧ, ಪಂಡಿತ ಮನ್ ಪಂಡಿತ ಮಾನ್ಯನಾದ ನೀನು ನನ್ನನ್ನು ತಿರಸ್ಕರಿಸಿ ಯಾಗವನ್ನು ಆರಂಭಿಸಿದೆಯಲ್ಲವೇ? ಇದರಿಂದ ಈಗಲೇ ನಿನ್ನ ದೇಹವು ಬಿದ್ದು ಹೋಗಲಿ ಎಂದು ಶಪಿಸಿದನು. ಇದನ್ನು ಕೇಳಿ ನಿಮಿಗೂ ಕೋಪವುಂಟಾಯಿತು. ಹಣದಾಸೆಯಿಂದ ವಿವೇಕ ಜ್ಞಾನವಿಲ್ಲದೆ ಧರ್ಮವನ್ನು ಯೋಚಿಸದೆ ನಿಷ್ಕಾರಣವಾಗಿ ನನ್ನನ್ನು ಶಪಿಸಿದ ನಿನ್ನ ದೇಹವು ಬಿದ್ದು ಹೋಗಲಿ ಎಂದು ಪ್ರತಿಶಾಪವನ್ನು ಕೊಟ್ಟನು. ಒಡನೆಯೇ ಅವರಿಬ್ಬರು ಮೃತರಾದರು. ಆದರೆ ನನ್ನ ಮುತ್ತಾತನಾದ ವಸಿಷ್ಠನು ನಿಮಿಶಾಪದಿಂದ ದೇಹವನ್ನು ನೀಗಿದ ಮೇಲೆ ಮುಂದಿನ ಜನ್ಮದಲ್ಲಿ ಊರ್ವಶಿಯಲ್ಲಿ ಮಿತ್ರಾವರುಣರಿಗೆ ಕುಮಾರನಾಗಿ ಹುಟ್ಟಿದನು. ಇತ್ತಲಾಗಿ ನಿಮಿಯು ಯಾಗದಲ್ಲಿ ಋತ್ವಿಕ್ಕುಗಳಾಗಿದ್ದ ಮಹರ್ಷಿಗಳು ಆ ನಿಮಿಯ ದೇಹವನ್ನು ಪರಿಮಳ ತೈಲದಲ್ಲಿಟ್ಟು ಕಾಪಾಡುತ್ತಾ ತಾವು ಆರಂಭಿಸಿದ್ದ ಸತ್ರಯಾಗವನ್ನು ಮುಗಿಸಿ ಆ ಯಾಗಕ್ಕಾಗಿ ಬಂದಿದ್ದ ದೇವತೆಗಳನ್ನು ಕುರಿತು, ಎಲೈ ದೇವತೆಗಳಿರ, ನಿಮಗೆ ಶಕ್ತಿ ಇದ್ದರೆ ಈ ರಾಜನನ್ನು ಬದುಕಿಸಬೇಕು ಎಂದು ಪ್ರಾರ್ಥಿಸಿದರು.
ದೇವತೆಗಳು ಪ್ರಸನ್ನರಾಗಿ ಆ ಶರೀರಕ್ಕೆ ಜೀವವನ್ನು ಕೂಡಿಸುವಷ್ಟರಲ್ಲಿ ಆ ಶರೀರವನ್ನು ಬಿಟ್ಟು ಸೂಕ್ಷ್ಮ ದೇಹದಿಂದಿದ್ದ ನಿಮಿಯು ಆ ದೇವತೆಗಳನ್ನು ಕುರಿತು, ಎಲೈ ಮಹಾತ್ಮರೇ, ನನಗೆ ತಿರುಗಿ ಈ ದೇಹ ಸಂಬಂಧವನ್ನು ಉಂಟು ಮಾಡಬೇಡಿರಿ. ದೇಹವು ಎಂದಿದ್ದರೂ ವಿಯೋಗ ದುಃಖಕ್ಕೆ ಕಾರಣವಾಗುವುದೆಂದು ಭಯಪಟ್ಟೆ ಯೋಗೀಶ್ವರರು ಆ ದೇಹ ಸಂಬಂಧವನ್ನು ಕೋರದೆ ಶ್ರೀಹರಿಯಲ್ಲಿ ತಮ್ಮ ಮನಸ್ಸನ್ನು ನೆಲೆಗೊಳಿಸಿ ಅವನ ಪಾದ ಸೇವೆಯನ್ನೇ ಅಪೇಕ್ಷಿಸುತ್ತಿರುವರು. ಆದುದರಿಂದ ದುಃಖಕ್ಕೂ ಮೋಹಕ್ಕೂ ಭಯಕ್ಕೂ ಕಾರಣವಾದ ಈ ದೇಹವನ್ನು ಹೊಂದುವುದಕ್ಕೆ ನನಗೆ ಸರ್ವಥಾ ಸಮ್ಮತವಿಲ್ಲ ಎಂದನು. ಅದಕ್ಕ ಋಷಿಗಳು ಋಷಿಗಳ ಆ ಅದಕ್ಕ ದೇವತೆಗಳು ಋಷಿಗಳನ್ನು ಕುರಿತು, ಎಲೈ ಋತ್ವಿಕ್ಕುಗಳಿರ, ಹಾಗಿದ್ದರೆ ಇವನ ಇಷ್ಟದಂತೆಯೇ ಆಗಲಿ. ಇವನು ತಿರುಗಿ ಸ್ಥೂಲ ದೇಹ ಸಂಬಂಧವಿಲ್ಲದೆ ಈ ಸೂಕ್ಷ್ಮ ದೇಹದಿಂದಲೇ ಪ್ರಾಣಿಗಳ ಕಣ್ಣುಗಳಲ್ಲಿ ಸೇರಿ ಆಯಾ ಪ್ರಾಣಿಗಳ ಎವೆಯಾಟಗಳಿಂದ ತನ್ನ ಸ್ಥಿತಿಯನ್ನು ತೋರಿಸುತ್ತಿರಲಿ. ಇದರಿಂದ ಅವನು ನಿಮ್ಮ ಕೋರಿಕೆಯಂತೆ ಜೀವಿಸಿದ್ದಂತೆಯೂ ಆಗುವುದು, ಅವನ ಇಷ್ಟದಂತೆ ಸ್ಥೂಲ ದೇಹ ಸಂಬಂಧವಿಲ್ಲದಂತೆಯೂ ಆಗುವುದು ಎಂದು ಹೇಳಿ ಹೊರಟು ಹೋದರು. ಆದರೆ ಇತ್ತಲಾಗಿ ರಾಜ್ಯವು ಅನಾಯಕವಾಗಿ ಹೋಗುವುದೆಂಬ ಭಯದಿಂದ ಮಹರ್ಷಿಗಳು ಆ ನಿಮಿಗೆ ಸಂತತಿಯನ್ನು ಉಂಟು ಮಾಡಬೇಕೆಂದು ಉದ್ದೇಶಿಸಿ ಆತನ ಮೃತ ಶರೀರವನ್ನು ಮಂತ್ರಪೂರ್ವಕವಾಗಿ ಮಥನ ಮಾಡಿದರು. ಅದರಿಂದ ಒಬ್ಬ ಪುತ್ರನು ಜನಿಸಿದನು. ಹೀಗೆ ಲೋಕ ವಿಲಕ್ಷಣವಾದ ಜನನವುಳ್ಳವನಾದುದರಿಂದ ಆ ರಾಜಕುಮಾರನಿಗೆ ಜನಕನೆಂದು, ಜೀವರಹಿತವಾದ ದೇಹದಿಂದ ಹುಟ್ಟಿದುದಕ್ಕಾಗಿ ವಿದೇಹನೆಂದು, ಮಥನದಿಂದ ಹುಟ್ಟಿದುದಕ್ಕಾಗಿ ಮಿಥಿಲನೆಂದು ಹೆಸರಾಯಿತು. ಈತನು ಪ್ರಸಿದ್ಧವಾದ ಒಂದು ಪಟ್ಟಣವನ್ನು ನಿರ್ಮಿಸಿ ಅದಕ್ಕೆ ಮಿಥಿಲಾಪುರವೆಂದೇ ಹೆಸರಿಟ್ಟನು. ಈ ಮಿಥಿಲನಿಗೆ ಉದಾವಸುವೆಂಬ ಪುತ್ರನಾದನು. ಇವನಿಗೆ ನಂದಿವರ್ಧನನೆಂಬ ಪುತ್ರನು ಹುಟ್ಟಿದನು. ಈ ನಂದಿವರ್ಧನನಿಂದ ಸುಕೇಶನು, ಅವನಿಂದ ದೇವರಾತನು, ಅವನಿಂದ ಬೃಹದ್ರಥನು, ಅವನಿಂದ ಮಹಾವೀರ್ಯನು, ಅವನಿಂದ ಹರಿಯಶ್ವನು, ಅವನಿಂದ ಮರುವು, ಮರುವಿನಿಂದ ಪ್ರತಿಂಧಕನು, ಅವನಿಂದ ಕೃತರಥನು ಹುಟ್ಟಿದರು. ಕೃತರಥನಿಗೆ ದೇವಮೀಢನೆಂಬ ಪುತ್ರನಾದನು. ಅವನಿಂದ ವಿಧೃತಿಯು, ವಿಧೃತಿಯಿಂದ ಮಹಾಧೃತಿಯು, ಅವನಿಂದ ಕೃತರಾತನು, ಅವನಿಂದ ಮಹಾರೋಮನು, ಅವನಿಂದ ಸ್ವರ್ಣರೋಮನು, ಅವನಿಂದ ಹ್ರಸ್ವರೋಮನು ಜನಿಸಿದರು. ಈ ಹ್ರಸ್ವರೋಮನ ಮಗಳು ಹ್ರಸ್ವರೋಮನ ಮಗನು ಯಜ್ಞಾರ್ಥವಾಗಿ ಭೂಮಿಯನ್ನು ಉತ್ತು ಶೋಧಿಸುತ್ತಿರುವಾಗ ಅವನ ನೇಗಿಲಿಗೆ ಒಂದು ಹೆಣ್ಣು ಮಗುವು ಸಿಕ್ಕಿತು. ಅವಳೇ ಸೀತೆಯೆಂದು ಪ್ರಸಿದ್ಧಳಾದಳು. ಇದರಿಂದ ಆ ರಾಜನಿಗೂ ಸೀರಧ್ವಜನೆಂಬ ಹೆಸರಾಯಿತು. ಈ ಸೀರಧ್ವಜನಿಂದ ಕುಶಧ್ವಜನು, ಅವನಿಂದ ಧರ್ಮಧ್ವಜನು, ಅವನಿಂದ ಕೃತಧ್ವಜ ಮಿತ್ರಧ್ವಜರೆಂಬ ಪುತ್ರರಿಬ್ಬರು ಜನಿಸಿದರು. ಇವರಿಬ್ಬರಿಗೂ ಕ್ರಮವಾಗಿ ಕೇಶಿಧ್ವಜ, ಖಾಂಡಿಕ್ಯರೆಂಬ ಬೇರೆ ಬೇರೆ ಮಕ್ ಇಬ್ಬರು ಮಕ್ಕಳಾದರು. ಇವರಲ್ಲಿ ಕೇಶಿಧ್ವಜನು ಬ್ರಹ್ಮವಿದ್ಯೆಯಲ್ಲಿಯೂ ಖಾಂಡಿಕ್ಯನು ಕರ್ಮಯೋಗದಲ್ಲಿಯೂ ನಿಪುಣನೆನಿಸಿಕೊಂಡನು.
ಆದರೆ ಕರ್ಮ ಪ್ರವಣನಾದ ಖಾಂಡಿಕ್ಯನು ಬ್ರಹ್ಮಜ್ಞನಾದ ಕೇಶಿಧ್ವಜನ ಮುಂದೆ ವಾದಿಸಲಾರದೆ ಭಯಪಟ್ಟು ದೇಶಭ್ರಷ್ಟನಾಗಿ ಎಲ್ಲಿಗೋ ಓಡಿ ಹೋದನು. ಆ ಕೇಶಿಧ್ವಜನಿಗೆ ಭಾನುಮಂತನೆಂಬ ಮಗನಾದನು. ಅವನಿಂದ ಶತದ್ಯುಮ್ನನು, ಅವನಿಂದ ಶುಚಿಯು, ಶುಚಿಯಿಂದ ಸನದ್ವಾಜನು, ಅವನಿಂದ ಊರ್ಧ್ವಕೇತುವು, ಅವನಿಂದ ಅಜನು, ಅಜನಿಂದ ಪುರುಜಿತ್ತು, ಅವನಿಂದ ಅರಿಷ್ಟನೇಮಿಯು, ಅವನಿಂದ ಶ್ರುತಾಯುವು, ಅವನಿಂದ ಪಾರ್ಶ್ವಗನು, ಪಾರ್ಶ್ವಗನಿಂದ ಚಿತ್ರರಥನು, ಅವನಿಂದ ಕ್ಷೇಮಾದ್ರಿಯು, ಕ್ಷೇಮಾದ್ರಿಯಿಂದ ಹೇಮರಥನು, ಅವನಿಂದ ಕೃತ್ಯರಥನು, ಅವನಿಂದ ಉಪಗುರುವು, ಅವನಿಂದ ಅಗ್ನ್ಯಂಶ ಸಂಭೂತನಾದ ಉಪಗುಪ್ತನೆಂಬುವನು. ಆ ಉಪಗುಪ್ತನಿಂದ ಶ್ವಸನನು, ಶ್ವಸನನಿಂದ ಸುವರ್ಚಸನು, ಅವನಿಂದ ಸುಭಾಷಣನು, ಅವನಿಂದ ಶ್ರುತನು, ಶ್ರುತನಿಂದ ಜಯನು, ಜಯನಿಂದ ವಿಜಯನು, ವಿಜಯನಿಂದ ಧೃತನು, ಧೃತನಿಂದ ಶುನಕನು, ಶುನಕನಿಂದ ವೀತಿಹವ್ಯನು, ಅವನಿಂದ ಧೃತಿಯು, ಧೃತಿಯಿಂದ ವಿಪುಲಾಶ್ವನು, ಅವನಿಂದ ಕೃತಿಯು, ಕೃತಿಯಿಂದ ಮಹಾವಶಿ ಎಂಬುವನು ಜನಿಸಿದರು. ಓ ಪರೀಕ್ಷಿತ್ ರಾಜ, ಇವರೆಲ್ಲರೂ ಮಿಥಿಲಾ ಸಂತತಿಯವರು. ಇವರು ಒಬ್ಬೊಬ್ಬರು ಆತ್ಮವಿದ್ಯೆಯಲ್ಲಿ ನಿಪುಣರಾಗಿ ಗೃಹಸ್ಥಾಶ್ರಮದಲ್ಲಿ ಇರುವಾಗಲೂ ಸುಖ ದುಃಖಾದಿ ದ್ವಂದ್ವಗಳನ್ನು ಜಯಿಸಿ ಭಗವದ್ ಅನುಗ್ರಹದಿಂದ ಮುಕ್ತಿಯನ್ನು ಹೊಂದಿರುವರು. ಇದು ಹದಿಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.